ನಾವು ಹತ್ತು ರೂಪಾಯಿ ಬಿಟ್ಟಿದ್ರು.
ಹತ್ತು ರೂಪಾಯಿ ಬಡ್ಡಿ, ಅದೇ ಐದು ರೂಪಾಯಿ ಬಡ್ಡಿ, ನಾಲ್ಕು ರೂಪಾಯಿ ಬಡ್ಡಿ ಹಾಕೊಳ್ಳಿ ನೀನು. ಅವ್ರು ಏನಿದೆ ಹೆಂಗೋ ಹೆಂಗೋ ಹಸಿರು ಬಜ್ಜಿ ಎಲ್ಲ ಎಲ್ಲ ಎಲ್ಲಾನು ಜಮಾ ಜಮಾ ತಗೊಂಡ್ ಜಮಾ ತಗೊಂಡ್ ಮಾಡ್ತಾವ್ರೆ,
ಜಮ ಜಮ
ಹಸು ಬಡ್ಡಿ ಎಲ್ಲ ತೀರೋಯ್ತದೆ.
ಎಲ್ಲ ತೀರ್ಥ ಬರ್ತದೆ.
ಅನ್ನ ಆಕಾರ ಮಾಡ್ತಾರೆ,
ಅಂತ ಈಗ ನಮ್ ದೇವಸ್ಥಾನಕ್ಕೆ ಎರಡು ಲಕ್ಷ ಕೊಡ್ಲಿವೇನ ಇಲ್ಲಿ ಧರ್ಮಸ್ಥಳದವರು?
ಎಲ್ಲ ಕೊಡ್ತಾರೆ,
ಡೈರಿಗೂ ಕೊಡ್ಲಿವೇನೆ ದುಡ್ಡ? ಡೈರಿಗೂ ಕೊಟ್ರು. ಅದು ಹಂಗೆ ಎಲ್ಲ ಒಳ್ಳೊಳ್ಳೆ ಕೆಲ್ಸಕ್ಕೆ ದುಡ್ಡು ಕೊಡೆ
ಇದು ಹೆಂಗೆ ಧರ್ಮಸ್ಥಳ ಅಂದ್ರೆ ದಾನ
ಧರ್ಮವಾಗೇ ನಡೀತಾ ಇದೆ.
ಬರ್ತಾ ಇದೆ. ಅದು ಆಮೇಲೆ ಅದು ಹೆಸರು ಹೇಳ್ಕೊಂಡು ಈ ಸಾಲ ಲಕ್ಷ ಮಾಡ್ತಾರೆ ಸಂಘ ಸಂಸ್ಥೆಯಲ್ಲಿ, ಇದು ಲಕ್ಷಾಂತರ ಅನ್ನ ಆಗ್ತಾ ಇದೆ. ಅಂತವ್ ಬಿಟ್ಬಿಟ್ಟು ಹೋಗಿ ಅಂತವಕ್ಕೆಲ್ಲ ಇವ್ರು ಈಗ ಮಾಡ್ಕೊಂಡ್ ಕುತ್ಕೊಂಡ್ರೆ ಎಲ್ಲಿಂದ ತಂದ್ರು?
ಮಾಡಿದ್ರೆ ಸರಿ. ಎಲ್ಲ ಅವನ ಜೊತೆಲಿ ಯಾರವ್ರು
ಹತ್ತು ದಿನ ಕಚಡಿ ಕೊಟ್ಟರೆ ಹತ್ತು ದಿನದಲ್ಲಿ ಬಳೆ ಹಾಕಿ ಪೆಟ್ಟಿಗೆ ಭಾಗ ಬಸ್ಟ್ ಹಾಕ್ಬೇಕು.
ಏ ಪೆಟ್ಟ ಪೆಟ್ಟ
ಹತ್ತು ದಿನ ಕೊಡೋದಿಲ್ವಂತೆ, ದಿನ ಕೇಳ್ಕೊಂಡದ ಪೊಲೀಸರು.
ಇರುವಂತಾರೆ ಎಲ್ಲಾನೇ
ಹಾ
ಅವರು ಹತ್ತು ದಿನ ಕೊಡೋದಿಲ್ವಂತೆ ಜಡ್ಜು.
ಹಾ ಇವ್ರಿದ್ದಾರೆ ಸಾಂಗ್ಲಿಯಾನ ಅಂತಾರೆ ಇವ್ರು, ಬುಟ್ಟ ಅಂದ್ರೆ ಇನ್ಸ್ಪೆಕ್ಟರ್ ಸರಿಯಾಗಿ ಬುಟ್ಟ ಅಂದ್ರೆ
ಒಂದು ಐದು ದಿನ ಅದ್ರೊಳಗೆ ಚೆನ್ನಾಗೈತೆ. ಹಾ, ಇದು ಅದು ಚೆನ್ನಾಗ.
ಮಾಡ್ಬಿಡ್ತಲ್ಲ.
ಐ ಇಲ್ಲಿ ಕೆರಗೋಟೆ ಒಬ್ರು ಆನಂದ್ ಅಂತ ಒಬ್ರು ಇದ್ರು.
ದುಡ್ಡು.